ಸ್ಟೇಟಸ್ ಏನಂತ ಹಾಕಿದ್ರು ಪ್ಯಾಲೆಸ್ತೈನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವರನ್ನ ಅರೆಸ್ಟ್ ಮಾಡಿ ಪೊಲೀಸ್ನವರು ಸ್ಟೇಟಸ್ ಹಾಕ್ತಾರೆ, ನಾವು ಒಳ್ಳೆಯವರಿಗೆ ಒಳ್ಳೆಯವರು, ನಮ್ಮನ್ನ ಕೆಣಕಬೇಡಿ, ನೀವು ಕೆಣಕಿದ್ರೆ ನಾವು ಮೃಗ ಮೃಗ. ನಾನು ಮನುಷ್ಯರನ್ನು ಹುಡುಕ್ತಾ ಇದ್ದೀನಿ. CrPC IPC ಅಡಿನಲ್ಲಿ ಕೆಲಸ ಮಾಡಬೇಕಾದರೂ ಮೃಗದಂತೆ ವರ್ತನೆ ಮಾಡಿದ್ರೆ ನಾನೇ ಫಿಲಂ ಡೈಲಾಗ್ ಅಲ್ಲಿ ಹೇಳ್ತೀನಿ, ಅರೆ ಕ್ಯಾಡ್ಬರೀಸ್, ನೀವು ಮೃಗ ಆದ್ರೆ ಕಾನೂನು ಸರಪಣಿ, ನಾನು ಅದನ್ನ ಕಟ್ಟಾಕುವಂತ ರಿಂಗ್ ಮಾಸ್ಟರ್. ಸ್ವಾಮಿ, ಪ್ಯಾಲೆಸ್ತೈನ್ ಪರವಾಗಿ ನಮ್ಮ ಒಬ್ಬ ಹುಡುಗ ಈಗ ಸ್ಟೇಟಸ್ ಇಟ್ಟಿದ್ದ, ಅದನ್ನ ಅಪರಾಧ ಅಂತ FIR ಮಾಡಿ ಅದನ್ನ ಅರೆಸ್ಟ್ ಮಾಡಿ ಮೊಬೈಲ್ ಕಿತ್ಕೊಂಡಿದ್ದಾರೆ. ಆ ಮೊಬೈಲ್ ಕಿತ್ಕೊಳ್ಳುವಂಥದ್ದು ಎಷ್ಟು ಅಪರಾಧ ಅಂತ ತಮಗೂ ಕೂಡ ಗೊತ್ತು. ಪ್ರೈವಸಿ, ಒಬ್ಬ ವ್ಯಕ್ತಿಯ ವೈಯಕ್ತಿಕವಾದಂತಹ ಮಾಹಿತಿಗಳನ್ನ ಆತನ ಅನುಮತಿ ಇಲ್ಲದೆ ಒಬ್ಬ ವ್ಯಕ್ತಿಯ ಪ್ರೈವಸಿಯನ್ನ violation, the violation of privacy act 21, violation of privacy act 21, 21, ಅದರ ಪ್ರಕಾರ 2 ವರ್ಷ ಶಿಕ್ಷೆ, 20,000 ದಂಡ. ಅದು ದನ ಕಾಯೋನ್ಗೂ ಅಷ್ಟೇ, ಪೊಲೀಸ್ನವ್ರಿಗೂ ಅಷ್ಟೇ. ಓ, ಪ್ಯಾಲೆಸ್ತೈನ್ ಪರವಾಗಿ ಇಟ್ಟಿದ್ದಕ್ಕಲ್ವಾ ಕೇಸ್ ಹಾಕಿದ್ದು, ನೀವು ಎಲ್ಲಿ ಬೇಕಾದ್ರೆ ಕೊಟ್ಕೊಳ್ಳಿ, ನಾವು ಫೇಸ್ ಮಾಡ್ತೀವಿ, ಅದು ಅಪರಾಧ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ಬಿಟ್ಟವ್ರೆ ಅಂತ ನೀವು ಅನ್ಬೋದು. ನಿಮ್ಮ ಹೋಮ್ ಮಿನಿಸ್ಟರ್ಗೆ ಬುದ್ಧಿ ಇಲ್ಲ, ಅವ್ರಿಗೆ ಕಾನೂನು ಗೊತ್ತಿಲ್ಲ, ಅವರು ಅಸಹಾಯಕರು, ಸರಿಯಾದ ಕಾನೂನು ಮಾಹಿತಿ ಇಲ್ಲ ಅವರಿಗೆ. ಆಮೇಲೆ ನಿಮ್ಮ ಹೋಮ್ ಮಿನಿಸ್ಟರ್ ಎಲ್ಲೂ ಕೂಡ ಸರ್ಕಾರಿ ಆದೇಶ ಮಾಡಿಲ್ಲ, ಆ ಥರ ಎಲ್ಲೋ ಮಾಯಿ ಮಾತಲ್ಲಿ ಮಾತಾಡಿರ್ಬೋದೇನೆ, ಗೊತ್ತಿಲ್ಲ ನಂಗೆ. ಆದ್ರೆ ಪೊಲೀಸ್ನವ್ರಿಗೆ ಒಂದು ಮಾಹಿತಿನ ನಾನು ಕೊಡ್ತೀನಿ. ನಮ್ಮ ಭಾರತದ ಘನತವೆತ್ತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ಯಾಲೆಸ್ತೈನ್ ಪರವಾಗಿ ನಮ್ಮ ದೇಶ ರಾಜತಾಂತ್ರಿಕವಾಗಿ ಮತ್ತು ಸವಲತ್ತುಗಳನ್ನು ನೀಡೋದ್ರ ಮೂಲಕ ನಾವು ಪ್ಯಾಲೆಸ್ತೈನ್ ಪರ ನಿಂತಿದ್ದೀವಿ, ಭಾರತ ಸರ್ಕಾರ ಪ್ಯಾಲೆಸ್ತೈನ್ ಪರವಾಗಿದೆ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ನನ್ನ ದೇಶದ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಈ ಜಾಥಾ ತಗೊಂಡು ಈ ಊರಿಗೆ ಬಂದಿದ ಕೂಡಲೇ ಇಲ್ಲಿ ಕೂತಿರೋರು ಬಹುತೇಕ ಜನ ದೇಖೋ ದೇಖೋ ಕೌನಾಯ ಅಂತ ಕೆಲವರು ಅಂತಾರೆ, ಇನ್ ಕೆಲವರು ಶೇರಾಯ ಶೇರಾಯ ಅಂತಾರೆ. ನಾನು ಅಕ್ಕ ಅಕ್ಕ ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ, ಅಲ್ಲಪ್ಪ ಇದು ಹುಲಿ ಎಲ್ಲಿದೆ, ಇಲ್ಲಿ ಯಾವುದು? ಯಾಕಂದ್ರೆ ನಾವು ಮನುಷ್ಯರಪ್ಪ, ನಾವು ಸಿಂಹ ಹುಲಿ ಎಲ್ಲ ಇಲ್ಲ, ನಾವು 100% ನಾವು ಮನುಷ್ಯರು. ಮನುಷ್ಯರ ಪರವಾಗಿ ಯೋಚನೆ ಮಾಡೋದು. ಸಂವಿಧಾನ ಮನುಷ್ಯರು ಹೇಗಿರ್ಬೇಕು ಅಂತ ಜವಾಬ್ದಾರಿಗಳನ್ನ ಹೇಳಿದೆ, ಕರ್ತವ್ಯಗಳನ್ನ ಹೇಳಿದೆ, ಹಕ್ಕು ಅಧಿಕಾರಗಳನ್ನ ಹೇಳಿದೆ. ಹಾಗಾಗಿ ನಾವು ಮನುಷ್ಯರು. ನೀವು ದೇಖೋ ದೇಖೋ ಕೌನಾಯ ಅಂದ್ರೆ ಅವನು ಶೇರಾಯ ಅಂತ, ಎಲ್ಲಪ್ಪ ಶೇರು ಅಂತ ನಾನು ಹುಡ್ಕೊಂಡು ಬಂದೆ, ಎಲ್ಲ ಇಲ್ಲ ಸಿಗ್ಬೋದಾ ಅಂತ. ಕೊನೆಗೂ ಶೇರ್ ಸಿಕ್ಬಿಡ್ತು.
ನನ್ನ ವಾಟ್ಸಪ್ಗೆ ಬಂದ್ಬಿಡುತ್ತೆ ಶೇರ್. ನಾನು ನಿಮ್ಗೆಲ್ಲ ಕೇಳಿಸ್ಬೇಕು ಅಂತ ಆಸೆ ಆಗ್ಬಿಟ್ಟದೆ. ಸೌಂಡ್ ಕೇಳಿಸ್ತೀನಿ, ಶೇರ್ ಯಾರು ಅಂತ ನೀವ್ ಹೇಳಿ. ಹಾ, ಕೇಳಿಸ್ಕೊಂಡ್ರಪ್ಪ.
ಒಳ್ಳೆಯವರಾದ್ರೆ ನಾವು ತುಂಬಾ ಒಳ್ಳೆಯವರು, ನೀವು ಕೆಟ್ಟವರಾದ್ರೆ ನಾವು ಮೃಗ. ದಯವಿಟ್ಟು ನಮ್ಮನ್ನ ಕೆಟ್ಟವರಾಗಿ ಮಾಡಬೇಡಿ.
ಇನ್ನೊಂದ್ಸಲ ಯಾಕಲಾ?
ನೀವು ಒಳ್ಳೆಯವರಾದ್ರೆ ನಾವು ತುಂಬಾ ಒಳ್ಳೆಯವರು, ನೀವು ಕೆಟ್ಟವರಾದ್ರೆ ನಾವು ಮೃಗ. ದಯವಿಟ್ಟು ನಮ್ಮನ್ನ ಕೆಟ್ಟವರಾಗಿ ಮಾಡಬೇಡಿ.
ನಮ್ಮ ಜಾಥಾದ ಸಬ್ಜೆಕ್ಟು ಮಾನ್ಯ ಅಧ್ಯಕ್ಷರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಸ್ವಲ್ಪ ಬಾದಾಮಿ ವಿಷಯ ಮಾತಾಡೋಣ. ಬಾದಾಮಿ ತಿಂದಂಗಿರ್ಬೇಕು ಇವಾಗ. ಬಾದಾಮಿಯ ಪೊಲೀಸ್ನವರು ಈ ತರದೊಂದು ಸ್ಟೇಟಸ್ ಅನ್ನ ಇಟ್ಟಿದ್ದಾರೆ. ಅಲ್ಲಿ ಶೇರ್ ಚಿತ್ರ ಹಾಕಿದ್ದಾರೆ. ನಾವು ಮನುಷ್ಯರನ್ನ ಹುಡುಕ್ತಾ ಇದ್ದೀವಿ, ಅವರು ಶೇರ್ ಚಿತ್ರ ಹಾಕಿದ್ದಾರೆ. ಈ ಸ್ಟೇಟಸ್ ಅನ್ನ ಯಾವಾಗ ಹಾಕಿದ್ರು ಅಂತಂದ್ರೆ, ನಮ್ಮ ಒಬ್ಬ ಕಾರ್ಯಕರ್ತ, SDPIನ ಕಾರ್ಯಕರ್ತ, ಪ್ಯಾಲೆಸ್ತೈನ್ ಪರವಾದಂತಹ ಒಂದು ಸ್ಟೇಟಸ್ ಅನ್ನ ವಾಟ್ಸಪ್ ಅಲ್ಲಿ ಇಟ್ಟಿದ್ರು. ಆ ಸ್ಟೇಟಸ್ ಅನ್ನ ನೋಡಿ ನಮ್ಮ ಪೊಲೀಸ್ನವ್ರನ್ನ ಸ್ಟೇಟಸ್ ಯಾಕೋ ಅಪ್ ಅಂಡ್ ಡೌನ್ ಆಗ್ಬಿಟ್ಟಿದೆ. ಅವ್ರ ಮೇಲೆ ಕೇಸ್ ಹಾಕ್ತಾರೆ, ಅವರ ಮೊಬೈಲ್ ಅನ್ನ ವಶಪಡಿಸ್ಕೊತಾರೆ. ಆ ಮೊಬೈಲ್ ಅನ್ನ ವಶಪಡಿಸ್ಕೊಂಡಿರೋದ್ರ ಬಗ್ಗೆ ಕೇಸಲ್ಲಿ ಎಲ್ಲೂ ದಾಖಲು ಮಾಡಿಲ್ಲ, ಈಗಲೂ ಕೊಟ್ಟಿಲ್ಲ. ಕೊಟ್ಟಿದ್ದಾರ? ಪಾಪ ಮೊಬೈಲ್ ಇರಲಿಲ್ಲ ಅನ್ಸುತ್ತೆ ಅವ್ರ ಹತ್ರ. ಇಟ್ಕೊಳ್ಳಿ ಒಂದು ನಮ್ಮ ಕಡೆಯಿಂದ ದೇಣಿಗೆ. ಈಗಲೂ ಕೊಟ್ಟಿಲ್ಲ, ಕೇಸನ್ನು ಹಾಕಿದ್ದಾರೆ. ಪ್ಯಾಲೆಸ್ತೈನ್ ಪರವಾಗಿ ಸ್ಟೇಟಸ್ ಇಡೋದು ಅಪರಾಧ ಅಂತ ದಾಖಲು ಮಾಡಿದ್ದಾರೆ. ನಾನು ಈ ಕ್ಷಣಕ್ಕೆ ಮನಸ್ಸು ಮಾಡಿದ್ರೆ ಆ FIR ಅನ್ನ ಆಧರಿಸಿ ಅವ್ರನ್ನ ಸಸ್ಪೆಂಡ್ ಮಾಡಿಸ್ಬಲ್ಲೆ. ಕಾನೂನಲ್ಲಿ ಅವ್ರಿಗಿಂತ ತುಂಬಾ ಮುಂದೆ ಇದ್ದೀನಿ ನಾನು. ನನಗೆ ಬೆಳಗ್ಗೆ ಆದ್ರೆ ಬೇರೆ ಏನು ಕ್ಯಾಮೆನೇ ಇಲ್ಲ. ತಿನ್ನೋದು ಕಾನೂನು ಪುಸ್ತಕ ಓದೋದು, ತಿನ್ನೋದು ಕಾನೂನು ಪುಸ್ತಕ ಓದೋದು. ಬೆಳಗ್ಗೆ ಮೋದಿ ಏನ್ ಕಾನೂನು ತಂದ್ರು ಅದು ತಪ್ಪಾ ಸರಿನಾ ಜನಕ್ಕೆ ನಿಮ್ಗೆ ಹೇಳಲ್ಲ ನಾನು. ನನಗೇನ್ ಕೆಲಸ, ದೊಡ್ಡ ಮನ್ಸ ನಾನು ನಿಮ್ಗೆ ಹೇಳ್ಬೇಕಲ್ಲ. ಅದಕ್ಕೆ ದಿಮಾಕ್ ನನಗೆ. ತಿನ್ನೋದು ಪುಸ್ತಕ ಓದೋದು, ತಿನ್ನೋದು ಕಾನೂನು ಪುಸ್ತಕ ಓದೋದು. ಮೋದಿ ಏನ್ ರೂಲ್ಸ್ ತಂದ್ರು, ಸಿದ್ದರಾಮಯ್ಯ ಏನ್ ತಂದ್ರು, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಯ್ತು, ಯಾವ ಲಾಯರ್ ಏನ್ ವಾದ ಮಾಡಿದ್ರು ಓದೋದ್ರ ಜೊತೆಯಲ್ಲಿ ಹೈಕೋರ್ಟಿನ ಪ್ರೊಸೀಡಿಂಗ್ಸ್ ಈಗ Live ಅಲ್ಲಿ ಬರ್ತದೆ ಗೊತ್ತಾ? ಯೂಟ್ಯೂಬ್ ಅಲ್ಲಿ Live ಬರ್ತದೆ. ನಾನು ಏನು ಮಾಡೋ ಕೆಲಸ ಇಲ್ದಾಗ ಅದನ್ನೆಲ್ಲ ನೋಡೋದು. ಹಂಗಾಗಿ ಯಾರು ಮೊಬೈಲ್ ಕಿತ್ಕೊಂಡ್ರಲ್ಲ ಆ ಪುಣ್ಯಾತ್ಮರಿಗೆ ನಾನು ಹೇಳೋದು, ತಪ್ಪನ್ನ ಮನುಷ್ಯ ಮಾಡದೆ ಮರ ಮಾಡಲ್ಲ. ಈಗಲಾದ್ರೂ ನಿಮ್ ತಪ್ಪು ತಿದ್ಕೊಳ್ಳಿ, ಸಂಜೆ ಒಳಗಡೆ ಅವ್ರ ಮೊಬೈಲ್ ವಾಪಸ್ ಕೊಟ್ಬಿಡಿ.
ಸ್ಟೇಟಸ್ ಏನಂತ ಹಾಕಿದ್ರು ಪ್ಯಾಲೆಸ್ತೈನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವರನ್ನ ಅರೆಸ್ಟ್ ಮಾಡಿ ಪೊಲೀಸ್ನವರು ಸ್ಟೇಟಸ್ ಹಾಕ್ತಾರೆ, ನಾವು ಒಳ್ಳೆಯವ್ರಿಗೆ ಒಳ್ಳೆಯವರು, ನಮ್ಮನ್ನ ಕೆಣಕಬೇಡಿ, ನೀವು ಕೆಣಕಿದ್ರೆ ನಾವು ಮೃಗ ಮೃಗ. ನಾನು ಮನುಷ್ಯರು ಹುಡುಕ್ತಾ ಇದ್ದೀನಿ. CrPC IPC ಅಡಿನಲ್ಲಿ ಕೆಲಸ ಮಾಡಬೇಕಾದರೂ ಮೃಗದಂತೆ ವರ್ತನೆ ಮಾಡಿದ್ರೆ ನಾನೇ ಫಿಲಂ ಡೈಲಾಗ್ ಅಲ್ಲಿ ಹೇಳ್ತೀನಿ, ಅರೆ ಕ್ಯಾಡ್ಬರೀಸ್, ನೀವು ಮೃಗ ಆದ್ರೆ ಕಾನೂನು ಸರಪಣಿ, ನಾನು ಅದನ್ನ ಕಟ್ಟಾಕುವಂತ ರಿಂಗ್ ಮಾಸ್ಟರ್ ಆಗ್ತೀನಿ. ನಿಮ್ಮ ಈ ಸ್ಟೇಟಸ್ ಅನ್ನ ತಗೊಂಡು ನಾನು ಪೊಲೀಸ್ ದೂರುಗಳ ಪ್ರಾಧಿಕಾರ ವಿಕಾಸಸೌಧದ ನೆಲಮಹಡಿನಲ್ಲಿ ಇದೆ. ರಿಟೈರ್ಡ್ ಜಡ್ಜ್ ಅದರ ಅಧ್ಯಕ್ಷರು, ಮಾನವ ಹಕ್ಕುಗಳ ಹೋರಾಟಗಾರರು, ಮಾನವ ಹಕ್ಕುಗಳ ಕಾಯ್ದೆ ಕಾನೂನುಗಳನ್ನ ಅರ್ಥ ಮಾಡ್ಕೊಂಡಿರೋರು, ಬಹಳ ಪ್ರಬುದ್ಧರು, ತುಂಬಾ ಪವರ್ಫುಲ್ ಜಾಬ್ಗಳನ್ನ ನಿರ್ವಹಣೆ ಮಾಡಿದಂಥವ್ರು ಆ ಪೊಲೀಸ್ ದೂರುಗಳ ಪ್ರಾಧಿಕಾರದ ಸದಸ್ಯರಿರ್ತಾರೆ. ಅಲ್ಲಿಗೆ ಸ್ವಾಮಿ ಪ್ಯಾಲೆಸ್ತೈನ್ ಪರವಾಗಿ ನಮ್ಮ ಒಬ್ಬ ಹುಡುಗ ಈಗ ಸ್ಟೇಟಸ್ ಇಟ್ಟಿದ್ದ, ಅದನ್ನ ಅಪರಾಧ ಅಂತ FIR ಮಾಡಿ ಆತನ ಅರೆಸ್ಟ್ ಮಾಡಿ ಮೊಬೈಲ್ ಕಿತ್ಕೊಂಡಿದ್ದಾರೆ. ಆ ಮೊಬೈಲ್ ಕಿತ್ಕೊಳ್ಳುವಂಥದ್ದು ಎಷ್ಟು ಅಪರಾಧ ಅಂತ ತಮಗೂ ಕೂಡ ಗೊತ್ತು. ಪ್ರೈವಸಿ, ಒಬ್ಬ ವ್ಯಕ್ತಿಯ ವೈಯಕ್ತಿಕವಾದಂತಹ ಮಾಹಿತಿಗಳನ್ನ ಆತನ ಅನುಮತಿ ಇಲ್ಲದೆ ಒಬ್ಬ ವ್ಯಕ್ತಿಯ ಪ್ರೈವಸಿಯನ್ನ violation, the violation of privacy act 21, violation of privacy act 21, 21, ಅದರ ಪ್ರಕಾರ 2 ವರ್ಷ ಶಿಕ್ಷೆ, 20,000 ದಂಡ. ಅದು ದನ ಕಾಯೋನ್ಗೂ ಅಷ್ಟೇ, ಪೊಲೀಸ್ನವ್ರಿಗೂ ಅಷ್ಟೇ. ಸೊ ಈಗ ಪೊಲೀಸ್ ದೂರುಗಳ ಪ್ರಾಧಿಕಾರಕ್ಕೆ ನಾನು ಈ ಸೆಕ್ಷನ್ 21 ವೈಲೇಷನ್ ಆಧಾರದಲ್ಲಿ ಒಂದು ದೂರನ್ನು ಕೊಟ್ಟು ಇಡ್ತೀನಿ. ಏನಾಗುತ್ತೆ? ವಿಧಾನ ಪರಿಷತ್ತಿನ ಅರ್ಜಿಗಳ ಸಮಿತಿಗೆ, ವಿಧಾನ ಪರಿಷತ್ತಿನ ಅರ್ಜಿಗಳ ಸಮಿತಿಯಲ್ಲಿ ಯಾರಿರ್ತಾರೆ ಅಂತಂದ್ರೆ, ಈ ಹಿಂದೆ ಉಗ್ರಪ್ಪ ಗೊತ್ತಲ್ಲ MP Ballari ಅವರಿದ್ರು. ಅಂಥದ್ದೇ ಒಬ್ಬ ಜವಾಬ್ದಾರಿಯುತವಂತ ವ್ಯಕ್ತಿಗಳು ಅರ್ಜಿಗಳ ಸಮಿತಿಯ ಅಧ್ಯಕ್ಷರಿರ್ತಾರೆ, MLCಗಳು ಸದಸ್ಯರಿರ್ತಾರೆ. ಸ್ವಾಮಿ, ಈ ತರ ಒಬ್ಬೊಬ್ಬ ಪೊಲೀಸ್ನವರು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಹೀಗೆ ಮಾಡಿದ್ದಾರೆ, ಪ್ಯಾಲೆಸ್ತೈನ್ ಪರವಾಗಿ ಸ್ಟೇಟಸ್ ಇಟ್ಟಿದ್ರಕ್ಕೆ ನಮ್ಮ ಹುಡುಗನ ಪ್ರೈವಸಿ ವೈಲೇಟ್ ಮಾಡಿದ್ದಾರೆ, ಆತನ ಮೇಲೆ ಮೆಂಟಲಿ ಹರಾಸ್ ಮಾಡಿದ್ದಾರೆ. ಹರಾಸ್ಮೆಂಟ್ ಸೆಕ್ಷನ್ಗಳನ್ನು ಕೂಡ ನಾನು ಹೇಳ್ಬೇಕಲ್ವ ಅವ್ರಿಗೆ.
ಮೆಂಟಲಿ ಹರಾಸ್ಮೆಂಟ್ ಮಾಡಿದ್ದಾರೆ. Section number 294, section number 320, section number 354 ಇದನ್ನ ವೈಲೇಷನ್ ಮಾಡಿದ್ದಾರೆ. ಹಾಗೆ ರೈಟ್ ಟು ಸ್ಪೀಚ್, ಅವನ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆಯಲ್ಲ, ಇದರ ಹರಣ ಮಾಡಿದ್ದಾರೆ. ಇದರ ಸೆಕ್ಷನ್ 19 of 1 of A ಅದನ್ನು ಕೂಡ ಪೊಲೀಸ್ನವರು ವೈಲೇಷನ್ ಮಾಡಿದ್ದಾರೆ. ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ. ಸೆಕ್ಷನ್ ನಂಬರ್ 219, 219. ಇಷ್ಟು ಸೆಕ್ಷನ್ಗಳ ಅಡಿನಲ್ಲಿ ಅಪರಾಧ ಮಾಡಿರುವಂತಹ ಆರೋಪಿಗಳಾಗಿರುವಂತಹ ಈ ಪೊಲೀಸ್ನವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ದೂರುಗಳ ಅರ್ಜಿಗಳ ಸಮಿತಿ ಅಲ್ಲಿಗೆ ಕೊಟ್ರೆ, ನಿಮ್ಮ IG and ADGPಗೆ ಕೊಟ್ರೆ ನೀವು ಉತ್ತರ ಕೊಡ್ಬೇಕಾಗ್ತದೆ. ಓ, ಪ್ಯಾಲೆಸ್ಟೈನ್ ಪರವಾಗಿ ಇಟ್ಟಿದ್ದಕ್ಕಲ್ವಾ ಕೇಸ್ ಹಾಕಿದ್ದು, ನೀವು ಎಲ್ಲಿ ಬೇಕಾದ್ರೆ ಕೊಟ್ಕೊಳ್ಳಿ, ನಾವು ಫೇಸ್ ಮಾಡ್ತೀವಿ, ಅದು ಅಪರಾಧ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ಬಿಟ್ಟವ್ರೆ ಅಂತ ನೀವು ಅನ್ಬಹುದು. ನಿಮ್ಮ ಹೋಮ್ ಮಿನಿಸ್ಟರ್ಗೆ ಬುದ್ಧಿ ಇಲ್ಲ, ಅವ್ರಿಗೆ ಕಾನೂನು ಗೊತ್ತಿಲ್ಲ, ಅವರು ಅಸಹಾಯಕರು, ಸರಿಯಾದ ಕಾನೂನು ಮಾಹಿತಿ ಇಲ್ಲ ಅವರಿಗೆ. ಆಮೇಲೆ ನಿಮ್ಮ ಹೋಮ್ ಮಿನಿಸ್ಟರ್ ಎಲ್ಲೂ ಕೂಡ ಸರ್ಕಾರಿ ಆದೇಶ ಮಾಡಿಲ್ಲ, ಆ ಥರ ಎಲ್ಲೋ ಮಾಯಿ ಮಾತಲ್ಲಿ ಮಾತಾಡಿರ್ಬೋದು, ಗೊತ್ತಿಲ್ಲ ನಂಗೆ. ಆದ್ರೆ ಪೊಲೀಸ್ನವ್ರಿಗೆ ಒಂದು ಮಾಹಿತಿನ ನಾನು ಕೊಡ್ತೀನಿ. ನಮ್ಮ ಭಾರತದ ಘನತವೆತ್ತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ಯಾಲೆಸ್ತೈನ್ ಪರವಾಗಿ ನಮ್ಮ ದೇಶ ರಾಜತಾಂತ್ರಿಕವಾಗಿ ಮತ್ತು ಸವಲತ್ತುಗಳನ್ನು ನೀಡೋದ್ರ ಮೂಲಕ ನಾವು ಪ್ಯಾಲೆಸ್ತೈನ್ ಪರ ನಿಂತಿದ್ದೀವಿ, ಭಾರತ ಸರ್ಕಾರ ಪ್ಯಾಲೆಸ್ತೈನ್ ಪರವಾಗಿದೆ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ನನ್ನ ದೇಶದ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ನಾವು ಪ್ಯಾಲೆಸ್ತೈನ್ ಪರವಾಗಿದ್ದೀವಿ, ಅಮಾಯಕರ ಮೇಲೆ ದಾಳಿ ಆಗ್ತದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿರುವಂತಹದ್ದು ವಿಡಿಯೋ, ಸರ್ಕಾರಿ ಆದೇಶದ ಪ್ರತಿ, ಪತ್ರಿಕಾ ಹೇಳಿಕೆಗಳು ಎಲ್ಲವನ್ನು ಹಿಡ್ಕೊಂಡು ನೀವು ಹಾಕಿರುವಂತಹ FIR ನ ಅದಕ್ಕೆ ಎನ್ಕ್ಲೋಸ್ ಮಾಡಿ ಪ್ರಧಾನಮಂತ್ರಿಗಳ ಕಾರ್ಯಾಲಯಕ್ಕೆ ಕಳಿಸ್ಕೊಡ್ತಾ ಇದ್ದೀನಿ. ನಾನೀಗೇನ್ ಮಾತಾಡ್ತಾ ಇದ್ದೀನಲ್ಲ, ಇದನ್ನ ಮಾಡೋದಕ್ಕೆ ಹೇಳ್ತಾ ಇರೋದು, ನಿಮಗೆ ಗೊತ್ತಿರಲಿ ಅಂತ ಈಗ ಮಾಡ್ತಾ ಇದ್ದೀನಿ. ಅದು ಪ್ರಧಾನಮಂತ್ರಿಗಳ ಕಾರ್ಯಾಲಯಕ್ಕೆ ಹೋಗುತ್ತೆ, ಹಾಗೆ ಪೊಲೀಸ್ ದೂರುಗಳ ಪ್ರಾಧಿಕಾರಕ್ಕೆ ಹೋಗುತ್ತೆ, ನಿಮ್ಮ IG and DGP ಸಾಹೇಬ್ರಿಗೂ ಹೋಗುತ್ತೆ, ಅರ್ಜಿಗಳ ಸಮಿತಿಗೂ ಹೋಗುತ್ತೆ, ಮಾನವ ಹಕ್ಕುಗಳ ಆಯೋಗಕ್ಕೂ ಕೂಡ ಹೋಗುತ್ತೆ. ಸಾಹೇಬರು ತಾವಲ್ಲಿ ಬಂದು ತಮ್ಮ FIR ನ ಸಮರ್ಥನೆ ಮಾಡ್ಕೋಬೇಕು, ನಮ್ಮ ಮೊಬೈಲ್ನ ಯಾಕೆ ಇಟ್ಕೊಂಡಿದ್ದೀರಾ ಅಂತ ಕಾರಣ ಹೇಳ್ಬೇಕು. ಮತ್ತೆ ನೀವು ಈ ಸ್ಟೇಟಸ್ ಇಟ್ಟಿದ್ದೀರಲ್ಲ, ಪೊಲೀಸ್ ಅಧಿಕಾರಿ ಅಮಾಯಕರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಎದುರಿಸೋದಕ್ಕೆ ಈ ತರ ಸ್ಟೇಟಸ್ ಇಟ್ಟಿದ್ದಾರೆ ಸ್ವಾಮಿ ಅಂತ ಇದ್ರದ್ದೊಂದು ಸೀಡಿನ ತೆಗೆದು ಅದನ್ನ ಪೆಂಡ್ರಿಗೂ ಹಾಕಿ ಎರಡನ್ನೂ ಕೂಡ ಅವ್ರಿಗೆ ಕೊಡ್ತೀನಿ. ಉತ್ತರ ಕೊಡ್ತೀರಾ ಅಲ್ಲಿ ಬಂದು? ಆಗುತ್ತಾ? ನಮ್ಮ ನೆಲಮಂಗಲದಲ್ಲಿ ನಾನಿನ್ನು ಹೋರಾಟಕ್ಕೆ ಹೆಜ್ಜೆ ಇಟ್ಟಾಗ ಅಲ್ಲೊಬ್ಬರು ರಮೇಶ್ ಕುಮಾರ್ ಅಂತ ಇನ್ಸ್ಪೆಕ್ಟರ್ ಬಂದಿದ್ರು, ಪುಣ್ಯಾತ್ಮರು. ಒಂದು ಮಾತನ್ನು ಹೇಳಿದ್ರು ನನಗೆ ಹೋರಾಟದ ಸಂದರ್ಭದಲ್ಲಿ, ಭಾಸ್ಕರ್ ಪ್ರಸಾದ್, ಎಲ್ಲಿವರೆಗೂ ನೀನು ಕಾನೂನುಬದ್ಧವಾಗಿರ್ತೀಯ, ನೀನ್ ಯಾವನಿಗೂ ಹೆದರಬೇಡ, ಆದ್ರೆ ನೀನ್ ತಪ್ಪು ಮಾಡಿದ ದಿವಸ ತಲೆ ತಗ್ಸಿ ನಿಂತ್ಬಿಡು, ತಪ್ಪು ಮಾಡಬೇಡ. ಆದ್ರೆ ನೀನ್ ಕಾನೂನುಬದ್ಧವಾಗಿದ್ರೆ ನೀನ್ ಯಾರಿಗೂ ಎದುರು ಅಗತ್ಯ ಇಲ್ಲ ಅಂತ. ಅದನ್ನೇ ನಾನು ಬಾದಾಮಿ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ಹೇಳ್ತಾ ಇದ್ದೀನಿ. ಎಲ್ಲಿಯವರೆಗೂ ನೀವು ಕಾನೂನುಬದ್ಧವಾಗಿರ್ತೀರಿ, ಸರಿಗಿರ್ತೀರಿ, ನೀವು ಯಾರಿಗೂ ಎದುರು ಅಗತ್ಯ ಇಲ್ಲ. ಆದ್ರೆ ನೀವು ತಪ್ಪು ಮಾಡಿದ ದಿವಸ ಕೈ ಕಟ್ಕೊಂಡು ತಲೆ ತಗ್ಸಿ ನಿಲ್ಲೇಬೇಕು. ನಮ್ಮ ಹುಟ್ಟು ಗುಣ ಅದು, ನಾವು ತಪ್ಪನ್ನು ಒಪ್ಕೊಳ್ಳುವಂಥದ್ದು, ಪಶ್ಚಾತ್ತಾಪದ ಗುಣ ಅದು ನಮ್ಗಿರ್ಬೇಕು. ಹಾಗಾಗಿ ಇಷ್ಟೆಲ್ಲ ಮಾತಾಡಿದ್ದೀನಲ್ಲ, ಒಂದ್ ಚಾನ್ಸ್ ಕೊಡ್ತೀನಿ. ಎಲ್ಲ ಹೇಳಿದ್ರಿ ಏನೇನೆಲ್ಲ ಮಾಡ್ತೀನಿ ಅಂತ, ಮಾಡೇ ಮಾಡ್ತೀನಿ. ಕೊನೆಗೆ ಅದನ್ನ ಕೋರ್ಟಿಗೂ ತಗೊಂಡೋಗಿ ಒಂದು PCR ಕೂಡ ಹಾಕ್ತೀನಿ, ಮಾಡೇ ಮಾಡ್ತೀನಿ ಇದಷ್ಟು. ಆದ್ರೂ ಒಂದ್ ಚಾನ್ಸ್ ಕೊಡ್ತೀನಿ. ತಪ್ಪನ್ನ ಮನುಷ್ಯ ಮಾಡದೆ ಮರ ಮಾಡಲ್ಲ. ಆಮೇಲೆ ಪೊಲೀಸ್ ಇಲಾಖೆ ಬಗ್ಗೆ ಅಪಾರವಾದ ಗೌರವ. ಯಾಕೆಂದ್ರೆ ನನ್ನ ಕುಟುಂಬದಲ್ಲೇ ಇಬ್ರು ಪೊಲೀಸ್ನವರಿದ್ದಾರೆ. ನನ್ನ ತಾಯಿ ಇಬ್ರು ತಮ್ಮಂದ್ರು ಪೊಲೀಸ್ನವರೇ. ಅವ್ರ ಕಷ್ಟ ಏನು ಅಂತ ಗೊತ್ತು, ಅವರ ನೋವು, ಅವ್ರ ಕಣ್ಣೀರಿದೆಯಲ್ಲ ಅದೇನು ಅಂತ ನನ್ನ ಸ್ವಂತ ಅನುಭವಿಸಿರೋನು. ಅವ್ರ ಬಗ್ಗೆ ಗೌರವ ಇದೆ. ನಾನು ಇಷ್ಟೊತ್ತು ಮಾತಾಡಿದ್ದು ಪೊಲೀಸ್ ಇಲಾಖೆ ಬಗ್ಗೆ ಅಲ್ಲ. ಪೊಲೀಸ್ ಇಲಾಖೆಯಲ್ಲಿ ಇದ್ದುಕೊಂಡು ತನ್ನ ಅಧಿಕಾರವನ್ನ ದುರುಪಯೋಗ ಮಾಡಿಕೊಡುವಂತಹ ವ್ಯಕ್ತಿಗತವಾದಂತಹ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಿದ್ದು, ಪೊಲೀಸ್ ಇಲಾಖೆ ಬಗ್ಗೆ ಅಲ್ಲ. ಪೊಲೀಸ್ ಇಲಾಖೆ ಇಲ್ಲ ಅಂದ್ರೆ ನಾವು ಸತ್ತೋಗ್ತೀವಿ. ಪೊಲೀಸ್ ಇಲಾಖೆ ಇಲ್ಲ ಅಂತಂದ್ರೆ ನೀವು ನಾನು ಚುಚ್ಕೊಂಡು ಸತ್ತೋಗ್ಬಿಡ್ತೀವಿ. ಯಾರಿರಲ್ಲ, ಯಾವನ್ ಕೇಳ್ತಾನೆ? ಸಮುದ್ರ ಇದ್ದಂಗೆ ಬಲಾಢ್ಯ ಮೀನುಗಳು ಸಣ್ಣ ಸಣ್ಣ ಮೀನುಗಳನ್ನ ನುಂಗ್ಬಿಡಲ್ವಾ, ಹಂಗ್ ನುಂಗ್ಕೊಂಡ್ಬಿಡ್ತೀರಪ್ಪ. ಅದಕ್ಕೆ ಪೊಲೀಸ್ ತರಬೇಕು. ಆದ್ರೆ ತಮಗೆ ಕೊಟ್ಟಂತಹ ಸಂವಿಧಾನದತ್ತವಾದ ಅಧಿಕಾರವನ್ನ ತನ್ನ ದುರಹಂಕಾರಕ್ಕೋ ದುರ್ಬಳಕೆಗೋ ಮಾಡ್ಕೊಂಡ್ರೆ ನಾವ್ ಎದುರೋ ಮಕ್ಕಳೇ ಅಲ್ಲ ಕ್ಯಾಡ್ಬರೀಸ್, ನಾವ್ ಎದುರೋ ಮಕ್ಕಳಲ್ಲ. ಒಂದು ಚಾನ್ಸ್ ಕೊಡ್ತಾ ಇದ್ದೀನಿ, ಇನ್ನು ಮುಂದೆ ನೀವು ದಯಮಾಡಿ ಈ ತಪ್ಪನ್ನ ಮಾಡಬೇಡಿ. ಯಾಕೆಂದ್ರೆ ಈ ಸಮಾಜಕ್ಕೆ ಏನಾದ್ರೂ ಕೊಡುಗೆಯನ್ನು ಕೊಡೋದಕ್ಕೆ ಅಂತ ಬಂದಿರೋದು SDPI. SDPIನ ಒಬ್ಬ ಕಾರ್ಯಕರ್ತ ತಪ್ಪು ಮಾಡಿದ್ದಾನೆ, ನೀವು ತೆಗೆದು ನಮಗೆ ತೋರಿಸಿ, ನೀವೇನ್ ಕ್ರಮ ತಗೊಳ್ಳೋದು? ನಾವು ಸಾರ್ವಜನಿಕವಾಗಿ ಅದನ್ನ ಏನ್ ಬುದ್ಧಿ ಕಲಿಸ್ಬೇಕು, ಏನ್ ಅವಮಾನ ಮಾಡ್ಬೇಕು, ಏನ್ ಚೀ ಹಾಕ್ಬೇಕು, ಥೂ ಹಾಕ್ಬೇಕು, ಎಲ್ಲ ಹಾಕ್ಬಿಡ್ತೀವಿ. ನಾವೆಲ್ಲರಿಗೂ ಹೇಳೋದೊಂದೇ, ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಕಾನೂನುಗಳು, ಅದನ್ನ ಗೌರವಿಸಿ. ಯಾರು ಕಾನೂನನ್ನು ಗೌರವಿಸುತ್ತಾರೋ ಅವರನ್ನು ನಾವು ಗೌರವಿಸುತ್ತೆ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾತ್ರ ಬರ್ದಿರೋದಲ್ಲ, ನಮ್ ಎದೆಲ್ ಬರ್ಕೊಂಡ್ಬಿಟ್ಟಿದೀವಿ ನಾವು. ಆದ್ರೆ ಕಾನೂನನ್ನು ಗೌರವಿಸಿ ನಿಮ್ಮನ್ನ ಗೌರವಿಸ್ತೀವಿ ಅಂತ ಹೇಳುವಂತಹ ಯಾರೇ ಆದ್ರೂ ನೀವೇ ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ ನಾವು ನಿಮ್ಮನ್ನು ಗೌರವಿಸೋದಿಲ್ಲ, ಅಗತ್ಯ ಇಲ್ಲ ನಿಮ್ಮನ್ನು ಗೌರವಿಸೋದು ಅಂತ. ಈ ಸ್ಟೇಟಸ್ ಇದ್ದವ್ರಿಗೆ, FIR ಹಾಕ್ದವ್ರಿಗೆ, ಕಾನೂನು ದುರುಪಯೋಗ ಮಾಡಿಕೊಂಡು ಪ್ಯಾಲೆಸ್ತೈನ್ ಪರವಾದ ಸ್ಟೇಟಸ್ ಇಡೋದು ಅಪರಾಧ ಅಲ್ಲ ಅಂತ ಅರ್ಥ ಮಾಡ್ಕೊಂಡ್ರೆ, ಪ್ರಧಾನಮಂತ್ರಿಗಳ ಕಾರ್ಯಾಲಯಕ್ಕೆ, ರಾಜ್ಯಪಾಲರಿಗೆ ನಿಮ್ಮ ಪತ್ರ, ನಮ್ಮ ಪತ್ರ, ದೂರಿನ ಪತ್ರ ಹೋಗಬಾರ್ದು ಅಂದ್ರೆ ಸಂಜೆ ಒಳಗಡೆ ನೀವು ಒಂದು ಅಣ್ತಮ್ಮತನ ಬೆಳೆಸ್ಕೊಳ್ಳಿ.
ನೀವು ಶತ್ರುಗಳಲ್ಲ ನಮಗೆ, ಪ್ರೀತಿ ಪಾತ್ರರೇ, ಗೌರವ ಪಾತ್ರರೇ. ನಿಮ್ಮ ಮೊಬೈಲನ್ನ ಆ ಹುಡುಗನ ಕರೆದು ಹ್ಯಾಂಡ್ ಓವರ್ ಮಾಡಿ, ಈ ಪ್ರಕರಣವನ್ನು ಇಲ್ಲಿಗೆ ನಿಲ್ಸೋಣಪ್ಪ, ಏನೋ ಆಗಿದ್ದಾಗಿದೆ, ಮುಂದುವರಿಯೋದು ಬೇಡ ಅಂತ ಹೇಳ್ಕೊಳ್ಳಿ. ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ನಾವು ಏನು ಇದ್ರ ಬಗ್ಗೆ ಮುಂದುವರಿಯೋರಲ್ಲ. ಇವತ್ತು ನೀವು ಕೆಲಸ ಮಾಡಿಲ್ಲ ಅಂದ್ರೆ 16ನೇ ತಾರೀಕು ನಾಳೆ ಬೆಳಗಾವಿಯಲ್ಲಿ ವಿಧಾನಸೌಧ ಏನು ಹೋರಾಟ ನಡೀತದೆ, ಅಲ್ಲಿ ಬರುವಂತಹ ನಮ್ಮ ಪ್ರತಿನಿಧಿ ಯಾರು, ಸರ್ಕಾರದ ಪ್ರತಿನಿಧಿ ಯಾರೋ ಮಿನಿಸ್ಟರ್ ಬರ್ತಾರಲ್ಲ, ಆ ಮಿನಿಸ್ಟರ್ಗೆ ರೈಟಿಂಗ್ ಅಲ್ಲಿ ಇಷ್ಟೂ ವಿಚಾರಗಳನ್ನ ಬರೆದು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ. ಸಂಜೆ ಒಳಗಡೆ ನೀವು ಸರಿ ಮಾಡ್ಕೋಬೇಕು. ನೀವು ಅದನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಕೊಡಲ್ಲ. ಯಾಕಂದ್ರೆ ಕ್ಷಮಿಸ್ಬೇಕು. ನಾವು ಎಷ್ಟೋ ಸಲ ತಪ್ಪು ಮಾಡಿದಾಗ ನೀವು ಕ್ಷಮಿಸಲ್ವಾ ಸ್ಟೇಷನ್ ಅಲ್ಲಿ? ಆಯ್ತಪ್ಪ, ಇನ್ನೊಂದ್ಸರಿ ಮಾಡಬೇಡ ನೋಡಪ್ಪ, ಹೋಗ್ ಹುಷಾರಾಗಿರುತ್ತೆ ಹೇಳಿರ್ತೀರಿ. ಎಷ್ಟೋ ಜನಕ್ಕೆ ಹೇಳ್ತೀರಿ ನೀವು, ನಿಮ್ಗೂ ತಾಯಿ ಹೃದಯ ಇದೆ, ನನಗೂ ಆ ತಾಯಿ ಹೃದಯ ಇದೆ. ನಾನು ಹೇಳ್ತಾ ಇದ್ದೀನಿ, ನಮ್ಮ ಅಣ್ಣ ತಮ್ಮದಿರು ನೀವು ಇವತ್ತು ತಪ್ಪು ಸಿದ್ ಮಾಡ್ಕೊಂಡು ಅವನ ಕರೆದು ಏನ್ ನೀವೇನು ಕ್ಷಮೆ ಕೇಳಬೇಡಿ, ಯಾಕಂದ್ರೆ ಕಾನೂನಿನ ಫಲಕಗಳಿದಾವೆ ನಿಮ್ಮ ಹತ್ರ, ಕ್ಷಮೆ ಏನ್ ಬೇಡ. ಆಯ್ತಪ್ಪ, ಇನ್ನು ಮುಂದೆ ಇಂಥ ತಪ್ಪು ಮಾಡೋದು ಬೇಡ, ಇಬ್ರು ಸರಿಗಿರ. ಕಾನೂನು ಏನಂದ್ರೆ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಮಾಡಿ, ಇಲ್ಲ ಅಂತಂದ್ರೆ ಕಾನೂನು ಹೋರಾಟವನ್ನು ಖಂಡಿತವಾಗ್ಲೂ ಮುಂದುವರಿಸ್ತೀವಿ. ನೀವು ಅವತ್ತು ಬಹುಶಃ ಏನ್ ಅಧಿಕಾರ ಕಳ್ಕತ್ತಿರೋ ಅಥವಾ ಅಧಿಕಾರದ ವಜಾ ಆಗ್ತಿರೋ ಗೊತ್ತಿಲ್ಲ, ಅದೇನು ಹಿರಿಯರು ಏನ್ ತೀರ್ಮಾನ ತಗೋತಾರೋ ತಗೋತಾರೆ. ಸ್ಟೇಟಸ್ ಏನಂತ ಹಾಕಿದ್ರು ಪ್ಯಾಲೆಸ್ತೈನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವರನ್ನ ಅರೆಸ್ಟ್ ಮಾಡಿ ಪೊಲೀಸ್ನವರು ಸ್ಟೇಟಸ್ ಹಾಕ್ತಾರೆ, ನಾವು ಒಳ್ಳೆಯವ್ರಿಗೆ ಒಳ್ಳೆಯವರು, ನಮ್ಮನ್ನ ಕೆಣಕಬೇಡಿ, ನೀವು ಕೆಣಕಿದ್ರೆ ನಾವು ಮೃಗ ಮೃಗ. ನಾನು ಮನುಷ್ಯರು ಹುಡುಕ್ತಾ ಇದ್ದೀನಿ. CRPC IPC ಅಡಿನಲ್ಲಿ ಕೆಲಸ ಮಾಡಬೇಕಾದರೂ ಮೃಗದಂತೆ ವರ್ತನೆ ಮಾಡಿದ್ರೆ ನಾನೇ ಫಿಲಂ ಡೈಲಾಗ್ ಅಲ್ಲಿ ಹೇಳ್ತೀನಿ, ಅರೆ ಕ್ಯಾಡ್ಬರೀಸ್, ನೀವು ಮೃಗ ಆದ್ರೆ ಕಾನೂನು ಸರಪಣಿ, ನಾನು ಅದನ್ನ ಕಟ್ಟಾಕುವಂತ ರಿಂಗ್ ಮಾಸ್ಟರ್. ಸ್ವಾಮಿ, ಪ್ಯಾಲೆಸ್ತೈನ್ ಪರವಾಗಿ ನಮ್ಮ ಒಬ್ಬ ಹುಡುಗ ಈಗ ಸ್ಟೇಟಸ್ ಇಟ್ಟಿದ್ದ, ಅದನ್ನ ಅಪರಾಧ ಅಂತ FIR ಮಾಡಿ ಅದನ್ನ ಅರೆಸ್ಟ್ ಮಾಡಿ ಮೊಬೈಲ್ ಕಿತ್ಕೊಂಡಿದ್ದಾರೆ. ಆ ಮೊಬೈಲ್ ಕಿತ್ಕೊಳ್ಳುವಂಥದ್ದು ಎಷ್ಟು ಅಪರಾಧ ಅಂತ ತಮಗೂ ಕೂಡ ಗೊತ್ತು. ಪ್ರೈವಸಿ, ಒಬ್ಬ ವ್ಯಕ್ತಿಯ ವೈಯಕ್ತಿಕವಾದಂತಹ ಮಾಹಿತಿಗಳನ್ನ ಆತನ ಅನುಮತಿ ಇಲ್ಲದೆ ಒಬ್ಬ ವ್ಯಕ್ತಿಯ ಪ್ರೈವಸಿಯನ್ನ violation, the violation of privacy act 21, violation of privacy act 21, 21, ಅದರ ಪ್ರಕಾರ 2 ವರ್ಷ ಶಿಕ್ಷೆ, 20,000 ದಂಡ. ಅದು ದನ ಕಾಯೋನ್ಗೂ ಅಷ್ಟೇ, ಪೊಲೀಸ್ನವ್ರಿಗೂ ಅಷ್ಟೇ. ಓ, ಪ್ಯಾಲೆಸ್ತೈನ್ ಪರವಾಗಿ ಇಟ್ಟಿದ್ದಕ್ಕಲ್ವಾ ಕೇಸ್ ಹಾಕಿದ್ದು, ನೀವು ಎಲ್ಲಿ ಬೇಕಾದ್ರೆ ಕೊಟ್ಕೊಳ್ಳಿ, ನಾವು ಫೇಸ್ ಮಾಡ್ತೀವಿ, ಅದು ಅಪರಾಧ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ಬಿಟ್ಟವ್ರೆ ಅಂತ ನೀವು ಅನ್ಬಹುದು.
ನಿಮ್ಮ ಹೋಮ್ ಮಿನಿಸ್ಟರ್ಗೆ ಬುದ್ಧಿ ಇಲ್ಲ, ಅವ್ರಿಗೆ ಕಾನೂನು ಗೊತ್ತಿಲ್ಲ, ಅವರು ಅಸಹಾಯಕರು, ಸರಿಯಾದ ಕಾನೂನು ಮಾಹಿತಿ ಇಲ್ಲ ಅವರಿಗೆ. ಆಮೇಲೆ ನಿಮ್ಮ ಹೋಮ್ ಮಿನಿಸ್ಟರ್ ಎಲ್ಲೂ ಕೂಡ ಸರ್ಕಾರಿ ಆದೇಶ ಮಾಡಿಲ್ಲ, ಆ ಥರ ಎಲ್ಲೋ ಮಾಯ ಮಾತಲ್ಲಿ ಮಾತಾಡಿರ್ಬೋದು, ನನಗೆ ಗೊತ್ತಿಲ್ಲ ನಂಗೆ. ಆದ್ರೆ ಪೊಲೀಸ್ನವ್ರಿಗೆ ಒಂದು ಮಾಹಿತಿನ ನಾನು ಕೊಡ್ತೀನಿ. ನಮ್ಮ ಭಾರತದ ಘನತೆವೆತ್ತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ಯಾಲೆಸ್ತೈನ್ ಪರವಾಗಿ ನಮ್ಮ ದೇಶ ರಾಜತಾಂತ್ರಿಕವಾಗಿ ಮತ್ತು ಸವಲತ್ತುಗಳನ್ನು ನೀಡೋದ್ರ ಮೂಲಕ ನಾವು ಪ್ಯಾಲೆಸ್ತೈನ್ ಪರ ನಿಂತಿದ್ದೀವಿ, ಭಾರತ ಸರ್ಕಾರ ಪ್ಯಾಲೆಸ್ತೈನ್ ಪರವಾಗಿದೆ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ನನ್ನ ದೇಶದ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ.